ಒಂದು ಮೀಡಿಯಾನಲ್ಲಿ ಒಬ್ರದ್ದು ಇವಾಗ ನಂದೇ ನ್ಯೂಸ್, ನನ್ನ ಬಗ್ಗೆನೇ ನ್ಯೂಸ್ ಮಾಡ್ತು ಅಂತ ಅಂದ್ರೆ my life is finished.
ಆಗ್ಬೋದು.
ಇದು ನನ್ನ ಪ್ರಕಾರ ಏನಂತಂದ್ರೆ ಇದು ಸಿ ಬಿ ಐಗೆ ವರ್ಗಾವಣೆ ಆಗ್ಬೇಕು.
ಆಗಲ್ಲ, ವರ್ಗಾವಣೆ ಆಗುತ್ತೆ.
ಯಾಕೆಂದ್ರೆ ಇಲ್ಲ ಇಲ್ಲ ಎಲ್ರೂ ಬುಕ್ ಆಗ್ಬಿಟ್ಟಿದ್ದಾರೆ ಸರ್. ಪೊಲೀಸ್ ಅವರಿಂದ ಹಿಡಿದು ಜಡ್ಜ್ ಇಂದ ಹಿಡಿದು ಪೊಲಿಟಿಷಿಯನ್ ಇಂದ ಹಿಡಿದು ಎಲ್ಲರೂ ಬುಕ್ ಆಗಿದ್ದಾರೆ ಸರ್.
ಅಲ್ಲ, ಅದಕ್ಕೆ ದಾಖಲೆ ಇದೆನಾ ನಿಮ್ಗೆ? ದಾಖಲೆ ಇಲ್ಲದೆ ಯಾವ ರೀತಿಯಾಗಿ ನೀವು ಒಬ್ಬ ನ್ಯಾಯಾಧೀಶರು ಜಡ್ಜ್ ಆಗಿದ್ದಾರೆ, ಬುಕ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ?
ನೋಡಿ, ದಾಖಲೆ ಒಂದ್ ನಿಮಿಷ ಒಂದ್ ನಿಮಿಷ ದಾಖಲೆ ಎಲ್ಲಾವುದು ಇಟ್ಕೊಂಡೇನೆ ನಾನಿಷ್ಟು ವಾಯ್ಸ್ ರೇಸ್ ಮಾಡಿ ಮಾತಾಡ್ತಿರೋದು.
ಅದನ್ನ ಯಾವಾಗ ಬಹಿರಂಗ?
ನಾನು ಒಬ್ಳೇ ಇಲ್ಲಿ ನಿಂತ್ಕೊಂಡು ಸತ್ಯಾಗ್ರಹ ಮಾಡಿದ್ರು ಪರವಾಗಿಲ್ಲ. ಇಲ್ಲಿ ಇಬ್ರು ಮೂರ್ ಜನ ಬೇಕು, ನೂರ್ ಜನ ಬೇಕು, ಐವತ್ ಜನ ಬೇಕು, ಐದ್ ಸಾವಿರ ಜನ ಬೇಕು ಅಂತ ಏನು ಇಲ್ಲ ಸರ್. ಅಷ್ಟೇನೆ. ಇಲ್ಲಿ ನಾನು ಒಬ್ಳೇ ಇದ್ದೀನಿ, ಅಷ್ಟು ಸಾಕು.
ನಿನ್ನೆ ಮೂರು ಜನ ಆರೋಪಿಗಳಿಗೆ ಜಾಮೀನು ಮಂಜೂರಾಗಿದೆ. ಇನ್ನು ಅಪ್ಕಮಿಂಗ್ ಡೇಸ್ ಅಲ್ಲಿ ದರ್ಶನ್ ಅವರಿಗೆ
ಇದು ಕ್ವಶನ್ ಮಾರ್ಕ್ ಆಗಿದೆ, ನನ್ನ ಮೈಂಡಲ್ಲೂ ಕ್ವಶನ್ ಮಾರ್ಕ್ ಆಗಿದೆ.
ದರ್ಶನ್ ಅವರಿಗೆ ಮುಂದಿನ ದಿನಗಳಲ್ಲಿ ಸಿಗುತ್ತಾ ಅಂತ?
ಇವ್ರು ಮೂರ್ ಜನಕ್ಕೆ ಬೇಲ್ ಆಗಿದೆಯಲ್ಲ, ಇವ್ರಿಗೆ ಯಾಕೆ ಇನ್ನ ಆಗಿಲ್ಲ?
ಹ್ಮ್
ಅಂಡ್ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡೋ ಅಂತ ಕಾರಣ ಏನಿದೆ? ಯಾಕೆ ಅವರು ರೌಡಿ ಶೀಟರ್ ಜೊತೆ ಮಾತಾಡಬಾರ್ದು, ಏನೋ ವಿಲ್ಸನ್ ಗಾರ್ಡನ್ ನಾಗ ಇರ್ಲಿ ಅಥವಾ ಇನ್ಯಾ ಸೈಕಲ್ ರವಿ ಆಗ್ಲಿ, ಅವ್ರ ಜೊತೆ ಮಾತಾಡ್ಬಾರ್ದು, ಇವ್ರ ಜೊತೆ ಮಾತಾಡ್ಬಾರ್ದು. ಸರ್, ಪರಪ್ಪನ ಅಗ್ರಹಾರದಲ್ಲಿ ಅಲ್ಲಿ ಕಳ್ಳರು ಕಾಕರೆ ಇರೋದು, ಕೊಲೆಗಾರರೇ ಅಲ್ಲಿರೋದು. ಅವ್ರು ತಪ್ಪು ಮಾಡಿರೋದಕ್ಕೆ ಅಲ್ಲಿ ಶಿಕ್ಷೆ ಆಗಕ್ಕೆ ಅಲ್ಲಿ ಅಲ್ಲಿ ಒಳಗಡೆ ಇರೋದು ಸರ್. ಅವ್ರ ಜೊತೆ ಮಾತಾಡ್ಬೇಡ, ಇವ್ರ ಜೊತೆ ಮಾತಾಡ್ಬೇಡ, ಅವ್ರ ಅವ್ರ ಜೊತೆ ಮಾತಾಡ್ತಿದ್ರು, ರೇಪ್ ಮಾಡಿರೋರ್ ಜೊತೆ ಮಾತಾಡ್ತಿದ್ರು, ಹಾಗಾದ್ರೆ ಏನೋ ಲಿಂಕ್ ಇದೆ, ರೌಡಿಗಳ ಜೊತೆ ಲಿಂಕ್ ಬೆಳೆಸ್ಕೋತಿದ್ದಾರೆ. ಏನಿದೆಲ್ಲ ನೀವು ತೋರಿಸ್ತಾ ಇರೋದು?
ಮೇಡಮ್, ಅವ್ರನ್ನ ಮಾತಾಡ್ತಾ ಇದ್ದಾರೆ ಅಂತ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿಲ್ಲ.
ಹಾ,
ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ನೀವು ನೋಡಿಲ್ವಾ?
ಏ ವಿಡಿಯೋ ಕಾಲಿಂಗು, ವಿಡಿಯೋ ಯೂಸ್ ಮಾಡ್ತೀರಾ, ಮೊಬೈಲ್ ಫೋನ್ ಯೂಸ್ ಮಾಡ್ತಿದ್ದಾರೆ ಅಂತ.
ಇಲ್ಲ, ಒಂದು ಜೈಲಲ್ಲಿ ಧೂಮಪಾನ ಮಾಡೋದು ಅದೊಂದು
ಯಾಕೆ ಸರ್ ಅವ್ರೊಬ್ರೇನಾ ಸರ್? ನಾನ್ ಎಷ್ಟೊಂದ್ಸಲಿ ನಾನು ಹೋಗಿದ್ದೀನಿ, ಇನ್ವೆಸ್ಟಿಗೇಷನ್ ನಾನು ಮಾಡಿದ್ದೀನಿ ಸರ್, ಅವ್ರೊಬ್ರೇನಾ ಸರ್?
ಇದು ಯಾಕೆ ಕೇಳ್ತಾ ಇದೀವಿ ಅಂದ್ರೆ,
ಇದ್ರೆ ತೋರಿಸ್ಬಿಡಿ ಮೇಡಮ್.
ಇಲ್ಲ, ಒಂದ್ ನಿಮಿಷ, ಈಗ ನನ್ನ ಮೊಬೈಲ್ ಅಲ್ಲಿ ಇಲ್ಲಿದೆ.
ಫೇಮಸ್ ಆಗಿರೋದ್ರಿಂದ ದರ್ಶನ್ ಹೆಸರು ಬರ್ತಾ ಇರೋದೇ ಆಗ್ಲಿ.
ಖಂಡಿತ
ಇವಾಗ ದರ್ಶನ್ ಇವಾಗ ಅವ್ರು ಏನೊಂದು ಕೆಮ್ಮುದ್ರೇನು ಅದ್ರಲ್ಲಿ ತಪ್ಪು ಹುಡ್ಕಕ್ಕೆ ಜನ ಕಾಯ್ತಾ ಇರ್ತಾರೆ. ಅಂತದ್ರಲ್ಲಿ ನಾವ್ ಹೆಂಗಿರ್ಬೇಕು ಅನ್ನೋದು ದರ್ಶನ್ ಅವ್ರಿಗೆ ಗೊತ್ತಿರ್ಬೇಕಲ್ಲ.
ಸರಿ, ನೀವು ಅವ್ರ ಬಗ್ಗೆ ಮಾತಾಡ್ತಿದ್ದೀರಾ. ಕಾನೂನು ಯಾವಾಗಿಂದ ಬಂದಿದೆ? ಪರಪ್ಪನ ಅಗ್ರಹಾರ ಹೇಗಿರ್ಬೇಕು ಅದು?
ಹಾಗಾದ್ರೆ ನಿಮ್ ಪ್ರಕಾರ ಪರಪ್ಪನ ಅಗ್ರಹಾರದ ಕಾನೂನುಗಳು ತಪ್ಪು?
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಪರಪ್ಪ ಒಂದ್ ನಿಮಿಷ ಸರ್, ಪರಪ್ಪನ ಅಗ್ರಹಾರ ಎಲ್ಲಾ ಕೈದಿಗಳಿಗೂ ಒಂದೇ ತರ ಇರ್ಬೇಕು. ನಾನು ಅವಾಗ್ಲೂ ಅದನ್ನ ಹೇಳಿದ್ದು, V V I P V I P rooms cells ಗಳು ಯಾಕೆ ಮಾಡಿದ್ದಾರೆ?
ಹಂಗಂದ್ರೆ ನೀವು ಪೊಲೀಸ್ ಇಲಾಖೆ ಮೇಲೆ ನೀವು ಒಂದು ಕೇಸ್ ಹಾಕ್ಬೇಕು ತಾನೆ?
ಅವ್ರು ಕರ್ಟನ್ ಕೊಡೋದು, ಒಂದ್ ನಿಮಿಷ, ಕರ್ಟನ್ ಸರ್ ಹಾಕೋಣ, ಅದಕ್ಕೆ ಅಂತಾನೆ ಇದು ಸತ್ಯಾಗ್ರಹ ಮಾಡ್ತಿರೋದು, ಆಯ್ತಾ? ಕರ್ಟನ್ ಕೊಡೋದಂತೆ ಏನು ಮ್ಯಾಟ್ರೆಸ್ ಕೊಡೋದಂತೆ, ದಿಂಬ್ ಕೊಡೋದಂತೆ, ಏನಿದು? ಜೈಲ್ ಜೈಲ್ ತರ ಇರ್ಬೇಕು ಸರ್.
ಹಾಗಾದ್ರೆ ದರ್ಶನ್ ಟಿವಿ ಕೇಳ್ತಾ ಇರೋದು, ಜಿಮ್ ಕೇಳ್ತಾ ಇರೋದು ತಪ್ಪಾ ನಿಮ್ ಪ್ರಕಾರನ ಅಂತ?
ಒಂದ್ ನಿಮಿಷ ಒಂದ್ ನಿಮಿಷ ಸರ್, ವ್ಯವಸ್ಥೆ ಇತ್ತು.
ಅಲ್ಲ,
ಒಂದ್ ನಿಮಿಷ, ಅಲ್ಲಿ ಸೂಪರ್ಡೆಂಟ್ಸ್ ಹೆಲ್ಪ್ ಮಾಡಿದ್ದಾರೆ. ಹಾಗಾದ್ರೆ ಸೂಪರ್ಡೆಂಟ್ಸ್ ಗೊತ್ತಿಲ್ಲದೆ ಇವರೆಲ್ಲ ಮಾಡ್ತಾರ? ಅಲ್ಲಿಂದ ಅಲ್ಲಿ ಎಂಟರ್ ಆಗೋದು ಎಷ್ಟು ಬಹಳ ಕಷ್ಟ ಇದೆ ಸರ್. ಅಂತದ್ರಲ್ಲಿ ಮೊಬೈಲ್ ಫೋನ್ಗಳು ಅದು ಇದು ಎಲ್ಲದು ಹೋಗ್ತಿದೆ ಅಂದ್ರೆ ಅಲ್ಲಿ ಮೇಲಧಿಕಾರಿಗಳು ಸಪೋರ್ಟ್ ಮಾಡಿರೋದ್ರಿಂದ ತಾನೇ ಇಷ್ಟೆಲ್ಲ ಆಗಿರೋದು. ಅಲ್ಲ, ಅವ್ರೊಬ್ರೇನ ಯೂಸ್ ಮಾಡ್ತಿರೋದು. ನಾನ್ ಫೋನ್ ಮಾಡ್ಲಾ? ನನ್ ಕ್ಲೈಂಟ್ಸ್ ಅಲ್ಲಿ ಎಷ್ಟು ಜನ ಇದ್ದಾರೆ, ಅಲ್ಲಿಂದ ಫೋನ್ ಮಾಡಿ, ನಾ ಇಲ್ಲಿಂದ ಫೋನ್ ಮಾಡ್ಲಾ?
ಮಾಡಿ ಮೇಡಮ್, ಗೊತ್ತಾಗ್ಬಿಡ್ಲಿ, ಮೇಲ್ಗಡೆ ಚೆಕ್ ಮಾಡೇ ಬಿಡ್ಲಿ.
ಜಾಮರ್ ಹಾಕಿದ್ದಾರೆ ಅಂತ ಹೇಳ್ತಾರೆ. ಎಲ್ರಿ ಜಾಮರ್ ಹಾಕಿದ್ದಾರೆ? ಪರಪ್ಪನ ಅಗ್ರಹಾರದಲ್ಲಿ ಎಲ್ ಜಾಮರ್ ಹಾಕಿದ್ದಾರೆ? ಇನ್ನ ಕಾಂಟ್ಯಾಕ್ಟ್ಸ್ ಗಳಿದೆ, ಇದೆ, ನೆಟ್ವರ್ಕ್ ಇದೆ ಅಲ್ಲಿ. ನ್ಯಾಯ ಎಲ್ರಿಗೂ ಒಂದೇ ತರನೇ ಇರ್ಬೇಕು. ಇವ್ರಿಗ್ ಮಾತ್ರ ಅಲ್ಲ, ದರ್ಶನ್ ಅವ್ರಿಗ್ ಮಾತ್ರ ಅಲ್ಲ, ಅಥವಾ ನಾರ್ಮಲ್ ಪೀಪಲ್ ಮಾತ್ರ ಅಲ್ಲ.
ಹಾಗಾದ್ರೆ ದರ್ಶನ್ ಅವ್ರು
ಒಂದು ಒಂದು ಇನ್ನೊಂದು ಸಿಂಪಲ್ ಆಗಿ ಫೈನಲ್ ಆಗಿ ಇದು ಲಾಸ್ಟ್ ಹೇಳ್ಬಿಟ್ಟು ನಾನು ಈ ಕಡೆ ಬರ್ತೀನಿ. ಜೈಲಿಗೆ ಹೋಗೋರು, ಜೈಲಲ್ಲಿ ಇರೋರು ನೂರಕ್ಕೆ ಅರವತ್ತು ಪರ್ಸೆಂಟ್ ಅಪರಾ ನಿರಪರಾಧಿಗಳೇ ಇರೋದು. ಸುಳ್ಳು ಕೇಸಲ್ಲಿ ಹೋಗ್ತಾರೆ, ಫಿಟ್ ಆಗ್ತಾರೆ, ಬರ್ತಾರೆ. ಒಬ್ಬ ನೋಡಿ, ಒಬ್ರು ನೇಮ್ ಸ್ಪಾಯಿಲ್ ಮಾಡ್ಬೇಕು ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಬಟ್ ಒಂದು ನಾನು ಹೇಳ್ತೀನಿ, ದಯವಿಟ್ಟು ಇಲ್ಲೆಲ್ಲಾ ಮೀಡಿಯಾದವ್ರು ಎಲ್ರೂ ಇದ್ದೀರಾ, ಅವ್ರ ಬಗ್ಗೆ ಹೇಳಿ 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 ಮತ್ತೆ ಮತ್ತೆ ತೋರ್ಸಿ ತೋರ್ಸಿ ಅವ್ರ ಮರ್ಯಾದೆನ ಕಳಿಯಕ್ ಹೋಗ್ಬೇಡಿ. ಬಟ್ ನೀವ್ ಎಷ್ಟೇ ಟ್ರೈ ಮಾಡಿದ್ರು ಅವ್ರ ಮರ್ಯಾದೆ ಕಳಿಯಲ್ಲ, ಅವ್ರ ಮರ್ಯಾದೆ ಹೋಗಲ್ಲ. ಯಾಕೆಂದ್ರೆ ಕಷ್ಟದಿಂದ ಕಷ್ಟಪಟ್ಟು ಅವ್ರ ಮೇಲ್ ಬಂದಿರೋರು.
ಹಾಗಾದ್ರೆ ಇದಕ್ಕೆಲ್ಲ ಕಾರಣ ಮೀಡಿಯಾ ಅವರು ಅಂತೀರಾ ನೀವು? ಇವಾಗ ದರ್ಶನ್ ಜೈಲ್ಗೆ ಹೋಗೋದು.
ಎಲ್ರೂ ಕಾರಣ ಆಗ್ತಾರೆ ಸರ್. ಒಂದ್ ನಿಮಿಷ, ಎಲ್ರೂ ಕಾರಣ ಆಗ್ತಾರೆ ಇಲ್ಲಿ, ಎಲ್ರೂ ಕಾರಣ ಆಗ್ತಾರೆ. ದಯವಿಟ್ಟು ಒಬ್ರು ಮನೆ ಹಾಳು ಮಾಡೋ ಅಂತ ಕೆಲ್ಸ ಯಾರೂ ಮಾಡಕ್ ಹೋಗ್ಬೇಡಿ. ಒಂದು ಮೀಡಿಯಾನಲ್ಲಿ ಒಬ್ರದ್ದು ಇವಾಗ ನಂದೇ ನ್ಯೂಸ್, ನನ್ನ ಬಗ್ಗೆನೇ ನ್ಯೂಸ್ ಮಾಡ್ತು ಅಂತ ಅಂದ್ರೆ my life is finished.
ಹಾಗಾದ್ರೆ ಮೇಡಮ್, ಈ ಪಾತ್ರದಲ್ಲಿ ಈ ಆರೋಪಿ ಸ್ಥಾನ ಪಡೆದ ದರ್ಶನ್ ಅವರ ಪಾತ್ರ ಏನಾಗಾದ್ರೆ, ನಿಮ್ ನಿಮ್ ಪ್ರಕಾರ ಪಾತ್ರ ಏನಾಗಾದ್ರೆ?
ಈಗ ಸತ್ಯಾಗ್ರಹ ಆದ್ಮೇಲೆ ನಿಮ್ಗೆ ಗೊತ್ತಾಗತ್ತೆ.
ಅಲ್ಲ, ಇಷ್ಟು ದಿನ ನಡೆದಿದೆಯಲ್ಲ, ಅದ್ರ ಪ್ರಕಾರ ನಿಮ್ ಪಾತ್ರ ಏನಿರ್ಬೋದು?
ಅಲ್ಲಲ್ಲ ಹ್ಮ್
ಇದು ನನ್ನ ಪ್ರಕಾರ ಏನಂತಂದ್ರೆ ಇದು ಸಿ ಬಿ ಐಗೆ ವರ್ಗಾವಣೆ ಆಗ್ಬೇಕು.
ಹಾಗಾದ್ರೆ ವರ್ಗಾವಣೆ ಆಗುತ್ತೆ.
ಏಕೆಂದ್ರೆ ಇಲ್ಲ ಇಲ್ಲ ಎಲ್ರೂ ಬುಕ್ ಆಗ್ಬಿಟ್ಟಿದ್ದಾರೆ ಸರ್.
ಹ್ಮ್.
ಪೊಲೀಸ್ ಅವರಿಂದ ಹಿಡಿದು, ಜಡ್ಜ್ ಇಂದ ಹಿಡಿದು, ಪೊಲಿಟಿಷಿಯನ್ ಇಂದ ಹಿಡಿದು ಎಲ್ರೂ ಬುಕ್ ಆಗಿದ್ದಾರೆ ಸರ್.
ಅಲ್ಲ, ಅದಕ್ಕೆ ದಾಖಲೆ ಇದೆನಾ ನಿಮ್ಗೆ? ದಾಖಲೆ ಇಲ್ಲದೆ ಯಾವ ರೀತಿಯಾಗಿ ನೀವು ಒಬ್ಬ ನ್ಯಾಯಾಧೀಶರು ಜಡ್ಜ್ ಆಗಿದ್ದಾರೆ, ಬುಕ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ,
ನೋಡಿ, ದಾಖಲೆ, ಒಂದ್ ನಿಮಿಷ ಒಂದ್ ನಿಮಿಷ, ದಾಖಲೆ ಎಲ್ಲಾವುದು ಇಟ್ಕೊಂಡೇನೆ ನಾನಿಷ್ಟು ವಾಯ್ಸ್ ರೇಸ್ ಮಾಡಿ ಮಾತಾಡ್ತಿರೋದು.
ಅದನ್ನ ಯಾವಾಗ ಬಹಿರಂಗ ಪಡಿಸ್ತೀರಿ?
ಬೈ ಟೈಮ್ ಬರ್ಲಿ, ಬಹಿರಂಗ ಪಡ್ಸೋಣ, ಅದಕ್ಕೆ ನಾನು ಇಲ್ಲಿ ಬಂದಿರೋದು.